ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬರೋಣ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆಗೆ ಅಖಂಡ ಬಲ. ಮಾಜಿ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಪುಲಕೇಶಿ ನಗರ ಮಾಜಿ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಬಿಜೆಪಿಗೆ ಸೇರ್ಪಡೆ. ಬೆಂಬಲಿಗರ ಜೊತೆ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ ಮಾಜಿ ಶಾಸಕ. ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆಯಲ್ಲಿ ಮನೆ ಸುಟ್ಟು ಭಸ್ಮ ಆಗಿತ್ತು. ಪುಲಕೇಶಿ ನಗರದ ಶಾಸಕರಾಗಿದ್ರು ಆಗ ಅಖಂಡ ಶ್ರೀನಿವಾಸ ಮೂರ್ತಿ. ಅವರ ಮನೆಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ರು. ಇನ್ನೊಂದು ಕಡೆ ರಾಜಕೀಯ ಮೇಲಾಟದಲ್ಲಿ ಅಖಂಡಗೆ ಟಿಕೆಟ್ ಕೊಟ್ಟಿರಲಿಲ್ಲ ಕಾಂಗ್ರೆಸ್. ಬಿಎಸ್ಪಿಯಿಂದ ನಿಲ್ತಾರೆ, ನಿಂತು ಸೋಲ್ತಾರೆ. ಈಗ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಬಿಜೆಪಿ ಸೇರ್ಪಡೆಯಾಗ್ತಾ ಇದ್ದಾರೆ. ಬಿಎಸ್ವೈ, ಶೋಭಾ ಕರಂದ್ಲಾಜೆ, ಸುನಿಲ್ ಕುಮಾರ್ ಉಪಸ್ಥಿತಿಯಲ್ಲಿ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ, ಮಾಜಿ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ.
बोलो भारत माता की, भारतीय जनता पार्टी के नरेंद्र मोदी जी के, ಸನ್ಮಾನ್ಯ ಯಡಿಯೂರಪ್ಪ ಜಿ ಕೆ, ವಿಜೇಂದ್ರ ಅವರಿಗೆ ಬೋಲೋ ಭಾರತ್ ಮಾತಾ ಕಿ, ಶೋಭಕ್ಕನವರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ ಬರಮಾಡ್ಕೊಳ್ತಾ ಇದ್ದಾರೆ.
2000 ಕೆಜೆಹಳ್ಳಿ ಡಿಜೆಹಳ್ಳಿಯ ಗಲಭೆಯ ನಂತರ ಕಾಂಗ್ರೆಸ್ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಕುರಿತಾಗಿ ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲೂ ಕೂಡ ಅಲ್ಲಿ ಎರಡೆರಡು ಭಾಗ ಆಗತ್ತೆ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ ನರೇಂದ್ರ ಮೋದಿ ಜಿ ಕೆ, ಸನ್ಮಾನ್ಯ ಯಡಿಯೂರಪ್ಪ ಜಿ ಕೆ, ವಿಜೇಂದ್ರ ಅವರಿಗೆ ಬೋಲೋ ಭಾರತ್ ಮಾತಾ ಕಿ, ಶೋಭಕ್ಕನವರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ ಬರಮಾಡ್ಕೊಳ್ತಾ ಇದ್ದಾರೆ.
ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಅದಾದ್ಮೇಲೆ ಟಿಕೆಟ್ ಮಿಸ್ ಆಗತ್ತೆ, ಬಿಎಸ್ಪಿಯಿಂದ ಸೋಲ್ತಾರೆ, ಬಿಎಸ್ಪಿಯಿಂದ ನಿಂತು ಸೋಲ್ತಾರೆ. ಈಗ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಅಖಂಡ ಶ್ರೀನಿವಾಸ ಮೂರ್ತಿ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕೆ ನರೇಂದ್ರ ಮೋದಿ ಜಿ ಕೆ, ಸನ್ಮಾನ್ಯ ಯಡಿಯೂರಪ್ಪ ಜಿ ಕೆ, ವಿಜೇಂದ್ರ ಅವರಿಗೆ.
ಏನು ಯಡಿಯೂರಪ್ಪ ಸಾಹೇಬ್ ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ನಾನು ಸೇರ್ಪಡೆ ಆಗಿದ್ದೀನಿ. ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ಹೆಚ್ಚು ಶಕ್ತಿ ಕೊಡೋಂಥ ವ್ಯವಸ್ಥೆ ಮಾಡಿದ್ದಾರೆ. ಹಾಗೂ ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ನಾವೆಲ್ಲ ನೀವು ಒಂದಾಗಿ ಅಣ್ಣ ತಮ್ಮದಿದ್ದು ಕೆಲಸ ಮಾಡೋಣ. ನಾನು ಒಬ್ಬ ಕಾರ್ಯಕರ್ತನಾಗಿದ್ದು ನಿಮ್ಮಲ್ಲಿ ಇದ್ದು ಕೆಲಸ ಮಾಡ್ತೀನಿ. ಮುಸಲ್ಮಾನ್ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ, ಕೆಲವರು ಯಾರೋ ಪೊಲೀಸ್ ಸುಟ್ಟಾಕಿದ್ರು ಅಂಥವ್ರು ಜೈಲಲ್ಲಿ ಅವ್ರು ಅಂತ ಹೇಳ್ತಾರೆ. ಅದಕ್ಕೆ ನನ್ನ ಕಾರಣ ನಾನಲ್ಲ, ಕಾಂಗ್ರೆಸ್ ರಾಜ್ಯದ ಅಧ್ಯಕ್ಷರು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರ ಹಿಂದೆ ಮುಂದೆ ಇಸ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನ ಕೊಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮನ್ನ ಗುರಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಪ್ಪಿಸಿದ್ರು. ಅದೇ ಟಿಕೆಟ್ ತಪ್ಪಿಸಿದ್ದು ಒಳ್ಳೇದೇ ಆಯ್ತು. ನಾನು ಇವತ್ತು ಬಿಜೆಪಿ ಪಕ್ಷಕ್ಕೆ ಬರಕೊಂದು ಅವಕಾಶ ಆಯ್ತು. ಶ್ರೀರಾಮಚಂದ್ರನ ಆಶೀರ್ವಾದದಿಂದ ಇನ್ನೂ ಹೆಚ್ಚಾಗಲಿ ಹಾಗೂ ನಮ್ಮ ಶೋಭಾಕ್ಕನಿಗೆ ಹೆಚ್ಚು ಶಕ್ತಿಯನ್ನು ತುಂಬುವಂತ ವ್ಯವಸ್ಥೆಯನ್ನು ನಮ್ಮ ಪುಲಕೇಶಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕೈ ಜೋಡಿಸಿದ್ದೀರಿ. ಅವ್ರ ಜೊತೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಕೆಲಸ ಮಾಡೋಂಥ ವ್ಯವಸ್ಥೆ ಮಾಡ್ತೀರಿ. ಹಾಗೂ ನಮ್ಮ ಕ್ಷೇತ್ರದ ಜನತೆಯಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಶೋಭಕ್ಕನ್ ಕರ್ಕೊಂಡು ನಾವು ಕಂಪ್ಲೀಟ್ ಗಲ್ಲಿ ಗಲ್ಲಿ ಸುತ್ತಿಸೋಣ. ತಮ್ಮೆಲ್ಲ ಆಶೀರ್ವಾದ, ನಾವು ಖಂಡಿತ ನಿಮ್ ಜೊತೆಲಿದ್ದು, ಅಕ್ಕ ಅವ್ರ ಜೊತೆಲಿದ್ದು ನಾವೆಲ್ಲ ಕೆಲಸ ಮಾಡಿ.
ಅಖಂಡ ಶ್ರೀನಿವಾಸ ಮೂರ್ತಿಯವರು ಮತ್ತು ನೂರಾರು ಜನರ ಬೆಂಬಲಿಗರೊಂದಿಗೆ ಪಕ್ಷಕ್ಕೆ ಬಂದಿರುವಂತಹದ್ದು.
ನಮ್ಮ ಪಕ್ಷಕ್ಕೆ ಬಂದಿರುವಂಥದ್ದು ದೊಡ್ಡ ಆನೆಯ ಬಲ ಬಂದಂತಾಗಿದೆ. ಶೋಭಾ ಕರಂದ್ಲಾಜೆ ಅವರು 2.5-3 ಲಕ್ಷ ಅಂತರದಲ್ಲಿ ನಿಶ್ಚಿತ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಆ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ನಮ್ಮ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆ ಸುಟ್ಟೋಗಿದ್ದುದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಇವರಿಗೆ ಬೆಂಬಲವನ್ನು ಕೊಡಲಿಲ್ಲ. ಈ ಚುನಾವಣೆ ಸಮಯದಲ್ಲಿ ಬಂದಿರೋದ್ರಿಂದ ಶೋಭಕ್ಕ ಅವರು ಹೆಚ್ಚಿನ ಅಂತರದಲ್ಲಿ ಗೆಲ್ಲೋಕ್ಕೆ ಇದರಿಂದ ಸಾಧ್ಯ ಆಗುತ್ತೆ ಅನ್ನೋದನ್ನ ನಾನು ಹೇಳುವಂತ ಅಗತ್ಯ ಇಲ್ಲ.
ಅಲ್ಲಿ ಹೋರಾಟ ಮಾಡೋದು ಕಷ್ಟ ಅಂತ ಗೊತ್ತಿದೆ. ನಮ್ಮ ಪಕ್ಷಕ್ಕೆ ಬಂದ್ರೆ ಪುಲಕೇಶಿ ನಗರದಲ್ಲಿ ಲಾಭ ಇಲ್ಲ ಮತ್ತು ಅವರ ಮುಂದಿನ ವ್ಯವಹಾರಕ್ಕೂ ಲಾಭ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಆದ್ರೆ ನರೇಂದ್ರ ಮೋದಿ ಅವರಿಗೆ ಈ ಚುನಾವಣೆಯಲ್ಲಿ ನಾನು ಬೆಂಬಲ ಕೊಡಬೇಕು ಅಂತ ನಮ್ ಜೊತೆ ಬಂದಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಗೋವಿಂದರಾಜ್ ಅವರು ಅಂತ ಕಷ್ಟದ ಸಂದರ್ಭದಲ್ಲಿ ಅಲ್ಲಿ ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದಂತವರು. ನಮ್ಮ ಗೌರಮ್ಮನವರು ಬಹಳ ಕಷ್ಟದ ಸಂದರ್ಭದಲ್ಲಿ ಇಲ್ಲಿ ಚೇತನ್ ಅವರು ನಮ್ಮ ಸಂಚಾಲಕರಾಗಿದ್ದಾರೆ. ಇವರೆಲ್ಲರೂ ಕೂಡ ಇಂಥ ಕಠಿಣ ಒಂದು ಕ್ಷೇತ್ರದಲ್ಲಿ ಕೂಡ ಪಕ್ಷವನ್ನು ಕಟ್ಟಬೇಕು, ಯಾವುದೇ ವಿರೋಧಗಳು ಬರಲಿ ಹೋರಾಟ ಮಾಡ್ಬೇಕು ಅನ್ನುವಂತ ಕಾರಣಕ್ಕಾಗಿ ಜವಾಬ್ದಾರಿ ತಗೊಂಡಿದ್ದಾರೆ. ಒಂದು ಕಾಲ ಇತ್ತು ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಟಿಕೆಟ್ ಕೊಡ್ತೀವಿ, ನಾವು ಜವಾಬ್ದಾರಿ ಕೊಡ್ತೀವಿ ಅಂದ್ರೆ ನಮ್ಮವರೇ ನಾವು ಓಡೋಗ್ತಿದ್ದಂತ ಕಾಲ ಇತ್ತು. ಅವತ್ತು ಬಿಜೆಪಿಗೆ ಯಾವುದೇ ಬಲ ಇರ್ಲಿಲ್ಲ. ಅದೇ ಸ್ಥಿತಿಯಲ್ಲಿ ಇವತ್ತು ಪುಲಕೇಶಿ ನಗರ ಇದೆ. ಅದಕ್ಕಾಗಿ ಆದ್ರೂ ಕೂಡ ಇವತ್ತು ಹೋರಾಟಕ್ಕಾಗಿ ನಮ್ಮ ಜೊತೆ ಸೇರ್ಲಿಕ್ಕೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರು, ಅವರ ಬೆಂಬಲಿಗರು ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಕೂಡ ನಾನು ಅತ್ಯಂತ ಆತ್ಮೀಯವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ. ನಿಮ್ಮ
ಇದೇ ಸುದ್ದಿಯೊಂದಿಗೆ ಇವತ್ತಿನ Party Rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.